ಅಂದಿನ ಕೂಡ್ಲಿ ವಿಧಾನಸಭಾ ಕ್ಷೇತ್ರ ಇತ್ತು. ಅಂದಿನ ಶಾಸಕರಾಗಿರುವಂತಹ ಸನ್ಮಾನ್ಯ ಸಿರಾಜ್ ಶೇಖ್ ಸಾಹೇಬರು ಆ ಕ್ಷೇತ್ರದ ಶಾಸಕರಿದ್ರು. ಅವತ್ತು ವಸತಿಯ ಹರಿಕಾರರಾಗಿರುವಂತ ಸನ್ಮಾನ್ಯ ನಮ್ಮ ಎಸ್ ಎಂ ಕೃಷ್ಣಾಜಿಯವರು ಅವತ್ತು ವಸತಿಯ ಕ್ರಾಂತಿಯನ್ನೇ ಮಾಡಿದಂತ ಮಹಾನ್ ವ್ಯಕ್ತಿ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ.
ನೇಮರಾಜ್ ನಾಯಕ್ ಸಂತಾಪ ಸೂಚನೆ ಬನ್ನಿ ಡೈರೆಕ್ಟ್. ಓಕೆ,
ಯಾಕಂತ ಹೇಳಿದ್ರೆ ಫಸ್ಟು ಹಗರಿ ಬೊಮ್ಮನಹಳ್ಳಿಯಲ್ಲಿ ಗ್ರೂಪ್ ಹೌಸಸ್ ಕೊಟ್ಟರು, ನಂತರ ಮರಿಯಮ್ಮನಹಳ್ಳಿಯಲ್ಲಿ ನನ್ನ ವಿಧಾನಸಭಾ ಕ್ಷೇತ್ರ ಈಗ ಅದು ಮೊದಲು ಕೂಡ್ಲಿ ವಿಧಾನಸಭಾ ಕ್ಷೇತ್ರ ಇತ್ತು. ಆ ಸಂದರ್ಭದಲ್ಲಿ ಗ್ರೂಪ್ ಹೌಸಸ್ ಕೊಟ್ಟರು, ಅಲ್ಲಿಂದ ಇಡೀ ರಾಜ್ಯಕ್ಕೆ ಆ ಮನೆಗಳನ್ನು ಕೊಡುವಂತ ಒಂದು ವ್ಯವಸ್ಥೆಯನ್ನು ಮಾಡಿದ್ರು.
ಎಲ್ಲ ಗೊತ್ತಿದೆ, ಸಂತಾಪ ಮಾಡಿ ಈಗ.
ಜೊತೆಗೆ ಇವತ್ತು ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಶಾಸಕನಾಗ್ಬೇಕಾಗಿದ್ರೆ ಎರಡ್ ಸಾವಿರ ಎಂಟರಲ್ಲಿ ಇವತ್ತು ಸನ್ಮಾನ್ಯ ನಮ್ಮ ಸಿರಾಜ್ ಶೇಖ್ ಸಾಹೇಬರು ಅವರ ಪಟ್ಟ ಎಸ್ ಎಂ ಕೃಷ್ಣಾಜಿಯವರ ಪಟ್ಟ ಶಿಷ್ಯಂದ್ರವರು ಎರಡ್ ಸಾವಿರದ ಎಂಟರಲ್ಲಿ ನನ್ನ ಪರವಾಗಿ congress ಇನ ಟಿಕೆಟ್ ಅನ್ನು ಕೇಳಲಿಕ್ಕೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಎಸ್ ಎಂ ಜಿ ಅವರು ಹೇಳ್ತಾರೆ, ಇಲ್ಲ ನಿಮಗೆ ಇಲ್ಲಿ ಟಿಕೆಟ್ ಸಿಗುವಂತದ್ದು ಕಷ್ಟ ಇದೆ, ನಿಮ್ಮ ನಿಮ್ಮ ಶಿಷ್ಯನಿಗೆ ಟಿಕೆಟ್ ಇಲ್ಲಿ ಸಿಗುವುದಿಲ್ಲ ಅನ್ನುವಂತ ಮಾತನ್ನು ಹೇಳ್ತಾರೆ.
ಅವ್ರು ತಪ್ಪಂದು
ಆ ಸಂದರ್ಭದಲ್ಲಿ ಆ ಆ ಸಂದರ್ಭದಲ್ಲಿ ಇವತ್ತು ಆ ಸಿರಾಜ್ ಶೇಖ್ ಸಾಹೇಬರು congress ಅನ್ನು ಬಿಟ್ಟು ಇವತ್ತು bjp ಗೆ ಬಂದು ನನ್ನಕ್ಕೋಸ್ಕರ ಇವತ್ತು ಎಸ್ ಎಂ ಜಿ ಅವರು ಇವತ್ತು ನಾನು ಶಾಸಕನಾಗ್ಲಿಕ್ಕೆ ಅವರು ಕಾರಣೀಭೂತರು ಅನ್ನುವಂತ ಮಾತನ್ನು ಕೂಡ ಈ ದಿಸೆಯಲ್ಲಿ ಹೇಳಿ, ಇವತ್ತು ಅಂತ ಪ್ರಬುದ್ಧ ನಾಯಕರು ಈ ಈ ರಾಜ್ಯಕ್ಕೆ ಅವರು ಕೊಟ್ಟಿರುವಂತ ಕೊಡುಗೆ ಅಪಾರವಾಗಿರುವಂತದ್ದು ಕೂಡ ಇವತ್ತು ಈ ರಾಜ್ಯ ನಿಜವಾಗ್ಲೂ ಕೂಡ ಇವತ್ತು ನಮಗೆ ರಾಜ್ಯ ಈ ನಾಡಿಗೆ ಬಹಳ ದುಃಖ ಭರಿಸುವಂತ ಶಕ್ತಿ ಮತ್ತು ಆ ಕುಟುಂಬಕ್ಕೆ ಆ ದುಃಖ ಭರಿಸುವಂತ ಶಕ್ತಿ ಪರಮಾತ್ಮ ಅವರಿಗೆ ಕೊಡ್ಲಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನುವಂತ ಮಾತನ್ನು ಕೂಡ ಈ ದಿಸೆಯಲ್ಲಿ ಹೇಳಿ ಇವತ್ತು ನನಗೆ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೆ ಒಂದ್ಸಿ ಎರಡು ಮಾತನ್ನು ಮುಗಿಸ್ತೇನೆ.
ಅಲ್ಲ. ನೇಮರಾಜ್ ನಾಯಕ್, ಎಸ್ ಎಂ ಕೃಷ್ಣ ಮಾತ್ರ ನೀವು ಸಿರಾಜ್ ಶೇಖ್ ಮತ್ತೆ ನಿನ್ನ ಬಗ್ಗೆ ಮಾತ್ರ ಆಗ್ತದೆ ಇಲ್ಲಿ. ಓಕೆ ಓಕೆ, ಸಿಮೆಂಟ್ ಮಾಡಿ ಲಾಸ್ಟ್ ಲಾಸ್ಟ್ ಫಾಸ್ಟ್
ಎಸ್ ಎಂ ಕೃಷ್ಣ, ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂತಹ ಎಸ್ ಎಂ ಕೃಷ್ಣ ಸಾಹೇಬರು ಈ ದಿನ ದೈವಾಧೀನರಾಗಿರ್ತಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಅವ್ರ ಬಗ್ಗೆ ಎರಡು ಮಾತಾಡ್ತೀನಿ. ಕೆಲವೇ ಕೆಲವು ರಾಜ್ಯದ ನೆನಪಿನಲ್ಲಿ ಇಡಬೇಕಾದಂತ ಕೆಲವೇ ಕೆಲವು ಮುಖ್ಯಮಂತ್ರಿಗಳ ಪಟ್ಟಿಗೆ ದೇವರಾಜ ಅರಸು ಇರ್ಬೋದು, ಎಸ್ ಎಂ ಕೃಷ್ಣ ಅವರು ಕೂಡ ಸೇರ್ಪಡೆ ಆಗ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಇರ್ತೀನಿ. ಕೇವಲ ಮೂವತ್ತು ವರ್ಷಕ್ಕೆ ಶಾಸಕನಾಗಿ ಆಯ್ಕೆಯಾಗಿ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿದಂತ ಎಸ್ ಎಂ ಕೃಷ್ಣ ಸಾಹೇಬರು ಅವರ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ನಾನೊಬ್ಬ ಶಾಸಕನಾಗಿ ಈ ಸಂದರ್ಭದಲ್ಲಿ ಅವರು ಜಾರಿಗೆ ತಂದಂತ ಏನು ವಾಷಿಂಗ್ಟನ್ ಹಾಗೂ ಟೆಕ್ಸಸ್ ನಲ್ಲಿ ಓದಂತ ಒಬ್ಬ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದಂತ ಎಸ್ ಎಂ ಕೃಷ್ಣರವರು ಸರ್ಕಾರಿ ಶಾಲೆಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಏನು ಒಂದು ಬಿಸಿ ಊಟ, ಬಡವರ ಮಕ್ಕಳ ಕಷ್ಟವನ್ನು ಅರಿತು ಬಿಸಿ ಊಟದಂತ ಉತ್ತಮ ಕಾರ್ಯಕ್ರಮವನ್ನು ಕೂಡ ಕೊಟ್ಟಿದ್ದಾರೆ.
ಅದೆಲ್ಲ ಗೊತ್ತಿದೆ ನನಗೆ, ಎಲ್ಲ ಗೊತ್ತು.
ಅವರ ರಾಜಕೀಯ ಜೀವನದಲ್ಲಿ ಶಾಸಕರಾಗಿ, ರಾಜ್ಯಸಭಾ ಸದಸ್ಯರಾಗಿ, ಸ್ಪೀಕರ್ ಆಗಿ, ಮುಖ್ಯಮಂತ್ರಿಯಾಗಿ ನಿಜವಾಗ್ಲೂ ಕೂಡ ಅವ್ರಿಗೆ ಗೌರವ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಒಂದು ಸ್ಥಾನಕ್ಕೆ ಗೌರವ ತರ್ತಕ್ಕಂಥ ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿ ಕೃಷ್ಣ ಮಾಜಿ ಮುಖ್ಯಮಂತ್ರಿ ಕೃಷ್ಣ ಅವ್ರು ಮಾಡಿದ್ರು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ನಮ್ಮಂತ ಯುವ ರಾಜಕಾರಣಿಗೆ ನಿಜವಾಗ್ಲೂ ಕೂಡ ಎಸ್ ಎಂ ಕೃಷ್ಣ ಅವರೊಬ್ಬರು ಮಾದರಿಯಾಗಿದ್ದಾರೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ, ತಾವು ಕೊಟ್ಟಂತ ಏನು ಸೂಚನೆಗೆ ಬೆಂಬಲವನ್ನು ವ್ಯಕ್ತಪಡಿಸ್ ಪಡಿಸುತ್ತಾ ಈ ರಾಜ್ಯದ ಇವತ್ತು ಬಹುದೊಡ್ಡ ನಷ್ಟ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಆ ಭಗವಂತ ಅವರ ಕುಟುಂಬಕ್ಕೆ ಈ ದುಃಖವನ್ನ ತಡ್ಕೊಳ್ತಕ್ಕಂಥ ಶಕ್ತಿಯನ್ನ ಕೊಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ಗೆ ಅವಕಾಶ ಕೊಡೋದಕ್ಕೆ ವಂದನೆಗಳು.
ಮರ್ತ ಗೌರವ ಒಂದು ನಿಮಿಷ ಮೌನ ಆಚರಿಸಬೇಕು. ಈ ಸದನವು ಅಂಗೀಕರಿಸಿದ ಸಂತಾಪ ಸೂಚನೆ ನಿರ್ಣಯದ ಪ್ರತಿಯನ್ನು ಮೃತರ ಕುಟುಂಬಕ್ಕೆ ಕಳಿಸಲಾಗುವುದು. ಈಗೊಂದು ಪ್ರಕಟಣೆ. ದಿನಾಂಕ ಹತ್ತು ಹನ್ನೆರಡು ಇಪ್ಪತ್ತು ಇಪ್ಪತ್ನಾಲ್ಕು ನಡೆದ ಕಾರ್ಯಕಲಾಪಗಳ ಸಲಹಾ ಸಮಿತಿ ಸಭೆಯಲ್ಲಿ ಕೆಳಗಂಡಂತೆ ತೀರ್ಮಾನಿಸಲಾಗಿದೆ. ರಾಜ್ಯದ ಮಾಜಿ ಮುಖ್ಯಮಂತ್ರಿ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಶ್ರೀ ಎಸ್ ಎಂ ಕೃಷ್ಣರವರ ನಿಧನದ ಹಿನ್ನೆಲೆಯಲ್ಲಿ ಇಂದು ಕೇವಲ ಸಂತಾಪ ಸೂಚನೆಯನ್ನು ಮಂಡಿಸಿ ಸದನವನ್ನು ಮುಂದೂಡಲು ತೀರ್ಮಾನಿಸಲಾಯಿತು. ಬುಧವಾರ ದಿನಾಂಕ ಹನ್ನೊಂದು ಹನ್ನೆರಡು ಇಪ್ಪತ್ತು ಇಪ್ಪತ್ನಾಲ್ಕರಂದು ಸಾರ್ವತ್ರಿಕ ರಜೆ ಇರುವ ಕಾರಣ ಕಲಾಪ ಇರುವುದಿಲ್ಲ. ಇದಕ್ಕೆ ಸದನದ ಸದನ ಸಹಮತಿ ಇದೆ ಎಂದು ಭಾವಿಸ ಭಾವಿಸಲಾಗಿದೆ. ಈಗ ಸದನವನ್ನು ಗುರುವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ದಿನಾಂಕ ಹನ್ನೆರಡು ಗುರುವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮುಂದೂಡಲಾಗಿದೆ.